ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆ. ಅಂದರೆ ಮಾರ್ಚ್ ಇಪ್ಪತ್ತೊಂದರಂದು ಆರಂಭ ಆಗುತ್ತೆ. ಬೆಳಿಗ್ಗೆ ಪ್ರಥಮ ಭಾಷೆ ಕೂಡ ಇರುತ್ತೆ. ಹಾಗಾಗಿ ನಮ್ಮ ಜೊತೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಆ, ಬಹಳಷ್ಟು ಕುತೂಹಲದಿಂದ ಎದುರು ನೋಡ್ತಾ ಇರುವಂತಹ ವಿದ್ಯಾರ್ಥಿನಿಯರು ಇದ್ದಾರೆ. ಅವ್ರ ಜೊತೆಗೆ ಮಾತನಾಡೋಣ, ಯಾವ ರೀತಿಯಾದಂಥ ಪ್ರಿಪ್ರೇಷನ್ ಆಗಿದೆ ಅಂತೇಳಿ. ನಿನ್ನ ಹೆಸರು?
ರೋಹಿಣಿ ಅರ್ಜುನ್ ರಾಠೋಡ್ ಅಂತ.
ಹೌದು. ಈಗ ಯಾವ ನಾಳೆಗೆ ಎಕ್ಸಾಮ್ ಯಾವ್ದೈತಿ?
ಕನ್ನಡ ಇದೆ.
ಕನ್ನಡ ಐತಿ. ಯಾವ ಸೆಂಟರ್ ಬಂದಿದ್ದು ನಿಮ್ಮದು?
ಆರ್ ಎಮ್ ಜಿ Pragati school.
ಯಾವ ಶಾಲೆ? ಸ್ಕೂಲ್ ಯಾವ್ದು? ಪ್ರಗತಿ ಸ್ಕೂಲ್. ಈಗ daily S S L C exam ಅಂದ ತಕ್ಷಣ, ಅಂದ್ರೆ ಒಂದರಿಂದ ಒಂಬತ್ತನೇ ತರಗತಿ ತನಕ ಓದೋದು ಬೇರೆ, but S S L C ಅಂದ ತಕ್ಷಣ ಒಂದು ಸ್ವಲ್ಪ ಭಯ, ಆತಂಕ ಇರುತ್ತಲ್ಲ, ಯಾವ ರೀತಿ ಅನ್ಸುತ್ತೆ ಅದು?
ಒಂಥರಾನೇ ಭಯ ಅಂತ ಅನಿಸತ್ತೆ.
ಭಯ ಐತಿ.
ಹಾಂ.
ಡೈಲಿ ಎಷ್ಟು ಗಂಟೆ ಓದ್ತೀರಿ?
ಡೈಲಿ ನಾಲ್ಕು ಗಂಟೆಗೆ ಎದ್ದು ಓದ್ತೀನಿ.
ನಾಲ್ಕು ಗಂಟೆಗೆ ಎದ್ದು ಓದ್ತೀರಿ.
ಹಾಂ.
ಮತ್ತು ಸಂಜೆ?
ಸಂಜೆಗೆ ಆರರಿಂದ ಎಂಟು ಒಂಬತ್ತು.
ಇದು ಇದು ಯಾವಾಗ ಎಸ್ ಎಸ್ ಎಲ್ ಸಿ ಆರಂಭ ಆದಾಗಿಂದ ಓದಾಗುತ್ತಿರೋ ಅಥವಾ ಈಗ ಎಕ್ಸಾಮ್ ಬಂದಾಗ ಅಷ್ಟೇನು?
ಎಸ್ ಎಸ್ ಎಲ್ ಸಿ ಆರಂಭ.
ಆದಾಗಿಂದ.
ಹಾಂ.
ಸಾ ಸಾಲಿ ಒಳಗೆ ಏನು ಹೇಳ್ತೀರಿ ಅಂತ ಒಂದು ಟೈಮ್ ಟೇಬಲ್ ಹಾಕಿ ಕೊಟ್ಟಿದ್ರು ಅಥವಾ ನೀವು ಹಾಕೊಂಡಿರೋದು?
ಟೈಮ್ ಟೇಬಲ್ ಹಾಕಿ ಕೊಟ್ಟಿದ್ರು.
ಹಾಕಿ ಕೊಟ್ಟಿದ್ರು.
ಹಾಂ.
ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ, ಸಂಜೆ
ಹಾಂ. ಸಂಜೆಗೆ ಏಳರಿಂದ ಎಂಟು, ಎಂಟೂವರೆ.
ಎಂಟು ತನಕ.
ಹಾಂ.
ಈಗ ಈಗ ಒತ್ತಡ ಏನಾರ ಐತೋ? ಕರೆಕ್ಟಾಗಿ ನಿದ್ದೆ ಏನಾರು ಮಾಡ್ತೀರಿ?
ಏನೂ ಒತ್ತಡ ಇಲ್ಲ ರೀ.
ಒತ್ತಡ ಇಲ್ಲ, ಆರಾಮ ನಿದ್ದೆ ಊಟ ಎಲ್ಲ ಮಾಡ್ತೀರಿ.
ಹಾಂ.
ಹಾಂ, ಏನು ತೊಂದರೆ ಇಲ್ಲ.
ಏನು.
ಈಗ ಸಬ್ಜೆಕ್ಟ್ ಅಂದ ತಕ್ಷಣ ಈಗ ಒಬ್ಬೊಬ್ರಿಗೆ ಒಂದೊಂದು ಸಬ್ಜೆಕ್ಟ್ ಇರುತ್ತೆ. ನಿನಗೆ ಜಾಸ್ತಿ ಇಷ್ಟದ ಸಬ್ಜೆಕ್ಟ್ ಅಂದ್ರೆ ಯಾವುದು?
ಕನ್ನಡ ಸ ಹಾಂ.
ಕನ್ನಡ. ಬೇರೆ ಸಬ್ಜೆಕ್ಟ್ಗಳೆಲ್ಲ ಇದ್ದಿದ್ರಲ್ಲಿ
ಅವು ಇಷ್ಟ ಸರ್ ಅದು.
ಎಲ್ಲ ಇಷ್ಟ.
ಹಾಂ.
ಓಕೆ, ಈಗ ಅಂದಾಜು ಎಷ್ಟು ಪರ್ಸೆಂಟೇಜ್ ಮಾಡ್ತೀನಿ ಅಂತ ನಿಮ್ಗೆ ನಂಬಿಕೆ ಐತಿ?
ನೈಂಟಿ ಅವು.
ನೈಂಟಿ ನೈಂಟಿ ಟಾರ್ಗೆಟ್, ಹೌದಾ?
ಹಾಂ. ಹಾಂ.
ಓಕೆ, ಏನೂ ಆತಂಕ ಅಂತೂ ಇಲ್ವೇ ಇಲ್ಲ. ಈಗ ಆರಾಮಾಗಿ ಎಕ್ಸಾಮ್ ಬರಿತೀನಿ ನಾಳೆ ಅಲ್ಲ? ಎಸ್, ಓಕೆ. ಒಟ್ಟಿನಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ, ಯಾವುದೇ ಆತಂಕ ಇಲ್ಲ, ಆರಾಮಾಗಿ ಟೈಮ್ ಟೇಬಲ್ ಪ್ರಕಾರ ಓದ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ, ನೈಂಟಿ ಪರ್ಸೆಂಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ಜೊತೆಗೆ ಇನ್ನೊಬ್ಬ ವಿದ್ಯಾರ್ಥಿನಿ ಇದ್ದಾರೆ. ನಿಮ್ಮ ಹೆಸರು?
ಕಾವೇರಿ ರಾಠೋಡ್.
ಕಾವೇರಿ ರಾಠೋಡ್. ನಿಮ್ಗೆ ಯಾವ ಸಬ್ಜೆಕ್ಟ್ ಇಷ್ಟ ಆಗುತ್ತೆ?
ಕನ್ನಡ, ಹಿಂದಿ.
ಕನ್ನಡ ಮತ್ತು ಹಿಂದಿ. ಆ, ಈಗ ನೀವು ಡೈಲಿ ಎಷ್ಟು ಗಂಟೆ ತನಕ ಓದ್ತೀರಿ?
ಐದರಿಂದ ಎಂಟರ ತನಕ. ಹ್ಞೂ.
ಸಂಜೆ
ಸಂಜೆ ಎಕ್ಸ್ಟ್ರಾ ಕ್ಲಾಸ್ ತೊಗೊಂತಿರ್ತಾರೆ ರೀ, ಎಂಟೂವರೆ ತನಕ ರೀ.
ಹ್ಞೂ
ಎಂಟೂವರೆಯಿಂದ ರೀ ಹತ್ತರ ತನಕ.
ಹತ್ತರ ತನಕ. ಈಗ ಎಕ್ಸ್ಟ್ರಾ ಕ್ಲಾಸ್ ಯಾವ ಥರ ತಗೋತಾರೆ? ಕ್ಲಾಸಿಗೆ ಕರೆಸಿ ತಗೋತಾರೆ?
ಹಾಂ, ಕ್ಲಾಸಿಗೆ ಕರ್ಸಿ.
ಯಾವುದೇ ಆನ್ಲೈನ್ ಕ್ಲಾಸ್ ಏನಿಲ್ಲ?
ಇಲ್ಲ ರೀ.
ಇಲ್ಲ, ಡೈಲಿ ಏನಿಲ್ಲ. ನಿಮ್ಗೆ ಎಲ್ಲಿ ಸೆಂಟರ್ ಬಂದೈತಿ?
R M G centre.
R M G. ಇಬ್ಬರಿಗೂ ಆರ್ ಎಮ್ ಜಿ.
ಹ್ಞೂ.
ಓಕೆ, ನಿಮಗೂ ಯಾವುದೇ ರೀತಿಯಾದಂತಹ ಒಂದು ಒತ್ತಡ ಇಲ್ಲ, ಆರಾಮಾಗಿ ನಿದ್ದೆ ಎಲ್ಲ ಮಾಡ್ತೀರಿ?
ಹಾಂ, ಮಾಡ್ತೀವಿ.
ಒಟ್ಟಿಗೆ ಈಗ ಈಗ ಎಸ್ ಎಲ್ ಸಿ ಎಕ್ಸಾಮ್ ಬರೆಯಾಕತ್ತಿರಲ್ಲ ನಾಳೆಗೆ, ಫೈನಲ್ ಆಗಿ ಏನು ಅನ್ಸುತ್ತೆ? ಯಾವ ರೀತಿ ಏನಾದ್ರು ಭಯ ಏನಾರು ಐತಿ?
ಭಯ ಏನೂ ಇಲ್ಲ ರೀ.
ಭಯ ಏನಿಲ್ಲ, ಫುಲ್ ಕಾನ್ಫಿಡೆಂಟ್. ಸೊ ಒಟ್ಟಿನಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿಯರು ಯಾವುದೇ ಭಯ ಇಲ್ಲ. ಯಾಕಂತ ಹೇಳಿದ್ರೆ ಮೊದಲಿನ ಒಂದು ಎಸ್ ಎಸ್ ಎಲ್ ಸಿ ಮಕ್ಕಳು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಅಂದರೆ ಒಂದು ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿ ಅಲ್ಲಪ್ಪ ಎಕ್ಸಾಮ್ ಬರೆಯೋದು, ಫಸ್ಟ್ ಟೈಮ್ ಅಂದರೆ ಬರಿತಾ ಇದ್ದೀವಿ, ಒಂದರಿಂದ ಒಂಬತ್ತನೇ ತನಕ ಓದೋದು ಬೇರೆ ಅಥವಾ ಎಕ್ಸಾಮ್ ಬರೆಯೋದು ಬೇರೆ, ಈ ಸಲ ಹೇಗಾಗುತ್ತೋ ಏನಿಲ್ವೋ ಅಂತೇಳಿ ಆತಂಕಗಳಿದ್ದೇ ಇರುತ್ತೆ. ಬಟ್ ಈ ವಿದ್ಯಾರ್ಥಿನಿಯರು ಅತ್ಯಂತ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ, ಏನೂ ಆಗೋದಿಲ್ಲ, ನಾವು ಆ, ಒಳ್ಳೆ ಸ್ಕೋರ್ನ ಮಾಡ್ತೀವಿ ಅಂತ ಹೇಳೋದು ಇವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಪೂಜಾರ್ ಜೊತೆ Mahantesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.